ಕಾಮನ್ ಸೆನ್ಸ್ ಇದ್ದರೆ ನಾನು ಹೇಳೋದು ಅರ್ಥ ಆಗುತ್ತೆ. ಅವರಿಗೆ ಸಾಮಾನ್ಯ ಪ್ರಜ್ಞೆ ಇಲ್ಲ ಅಂದರೆ ನಾನು ಏನು ಮಾಡೋಕ್ಕಾಗುತ್ತೆ? 1,25,00,000 ವಾಹನಗಳು ಇವತ್ತು ಬೆಂಗಳೂರು ನಗರದಲ್ಲಿ ಸಂಚಾರ ಮಾಡ್ತಾ ಇರೋದು ಸುಳ್ಳ. ಯಾಕೆ ಬಂದಿದೆ ಇಷ್ಟು ವಾಹನ? ದಟ್ಟಣೆ ಯಾಕಾಗಿದೆ? ಯಾಕಂದರೆ ಇವತ್ತು ದೇಶಾದ್ಯಂತ, ರಾಷ್ಟ್ರಾದ್ಯಂತ ಜನರು ಉದ್ಯೋಗವನ್ನು ಹುಡ್ಕೊಂಡು Karnataka ಕ್ಕೆ ಬರ್ತಾ ಇದ್ದಾರೆ, ಬೆಂಗಳೂರಿಗೆ ಬರ್ತಾ ಇದ್ದಾರೆ. 86 ಕಿಲೋಮೀಟ್ರ್ ಇವತ್ತು ಮೆಟ್ರೋನ ವಿಸ್ತರಣೆ ಮಾಡ್ತಾ ಇದ್ದೀವಿ. 136 ಕಿಲೋಮೀಟ್ರ್ ಏನು ನಮ್ಮ ಸಬರ್ಬನ್ ರೈಲ್ ಮಾಡ್ತಾಯಿದ್ದೀವಿ. 32 ಕಿಲೋಮೀಟ್ರದ್ದು ಡಬಲ್ ಡೆಕ್ಕರ್ ರಸ್ತೆಗಳು ಮಾಡ್ತಾಯಿದ್ದೀವಿ ಮೆಟ್ರೋ ಮೇಲೆ. 40 kilometre north south east west corridor ಮಾಡ್ತಾಯಿದ್ದೀವಿ ಟನೆಲ್ನಲ್ಲಿ. ಯಾಕೆ ಮಾಡ್ತಾ ಇರೋದು? ದಟ್ಟಣೆ ಅನ್ನ ಕಮ್ಮಿ ಮಾಡೋಕ್ಕಲ್ವ? ಪ್ರಗತಿಯ ಸಂಕೇತ ಜೊತೆ ಕೆಲವು ಸಮಸ್ಯೆಗಳು ಉದ್ಭವ ಆಗುತ್ತೆ. ಅದು ವಸತಿದಿರ್ಬೋದು, ಸಾರಿಗೆದಿರ್ಬೋದು, ದಟ್ಟಣೆದಿರ್ಬೋದು, ಪಾಪ್ಯುಲೇಷನ್ ಇರ್ಬೋದು, ಇವೆಲ್ಲನೂ ಸಮಸ್ಯೆ. ಇದು ಪ್ರಗತಿ ಜೊತೆ ಇವೆಲ್ಲ ಸಮಸ್ಯೆ ಇರ್ತವೆ. ಈ ಸಮಸ್ಯೆಯನ್ನು ನಾವು ಆಲಿಸ್ಬಿಟ್ಟು ಅದಕ್ಕೆ ಪರಿಹಾರ ಕೊಡಬೇಕು. ಈಗ ಸಮಸ್ಯೆಯನ್ನು ಐಡೆಂಟಿಫೈ ಮಾಡೋದು ತಪ್ಪು, ಸಮಸ್ಯೆ ಇದೆ ಅಂತ ಹೇಳೋದು ತಪ್ಪು, ಅದಕ್ಕೆ ಪರಿಹಾರ ಕೊಡೋದು ತಪ್ಪು ಅಂತ BJP ಅವ್ರು ಗ್ರಹಿಸ್ತಾ ಇದ್ದರೆ ಅದವರು ಅವ್ರ ವಿವೇಚನೆಗೆ ಬಿಡ್ತೀನಿ ನಾನು ಅಷ್ಟೇ. ನಾನು ಹೇಳ್ದಂಗೆ ಅವರಿಗೆ ಸಾಮಾನ್ಯ ಪ್ರಜ್ಞೆ ಅನ್ನೋದು ಕಳ್ಕೊಂಡಿದ್ದಾರೆ. Is not traffic a problem in Bangalore? ಆಮೇಲೆ ಇದಕ್ಕೆ ಕಾರಣ ಏನು? ಬಂಡವಾಳ ಬರ್ತಾ ಇದೆ. We are number 2 in foreign direct investments, we are number 2 in job creation, we are the 4th largest technology cluster. 4.5 lakh ಕೋಟಿ ಇವತ್ತು ಬರೇ IT services export ಆಗ್ತಾ ಇದೆ ಬೆಂಗಳೂರಿಂದ. ಏನಾದರೂ ಅವರಿಗೆ ಅಂಕಿಅಂಶ ಗೊತ್ತಿದೆಯಾ? ಸುಮ್ಮನೆ ರಾಜಕೀಯ ಮಾಡಲಿಕ್ಕೆ ಇವ್ರು ಮಾಡ್ತಾರೆ. 2 ವರ್ಷದಿಂದ ಇವರೇ ಇದ್ರಲ್ಲಪ್ಪ, ಏನು ಮಾಡಿದ್ರು, ಏನು ಸಾಧನೆ ಮಾಡಿದ್ರು? ಇದು ಸಮಸ್ಯೆ ಇದೆ ಅಂತ ಒಪ್ಕೊಳಕ್ಕೂ ತಯಾರಿಲ್ಲ ಅಲ್ಲ ಇವರು. ಈಗ ನಮ್ಮ ಅರ್ಬನ್ ಸೆಂಟರ್ಸ್ನಲ್ಲಿ ಅದು ಬಾಂಬೆ ಇರ್ಬೋದು, ನಿಮ್ಮ ಡೆಲ್ಲಿ ಇರ್ಬೋದು, ನಿಮ್ಮ ಚೆನ್ನೈ ಇರ್ಬೋದು, ಪುಣೆ ಇರ್ಬೋದು, ನಮ್ಮ ಬೆಂಗಳೂರು ಇರ್ಬೋದು, ಇವೆಲ್ಲ ಸಮಸ್ಯೆ ಇಲ್ವಾ? ವಾಯು ಮಾಲಿನ್ಯದ ಸಮಸ್ಯೆ ಇಲ್ವಾ? ವಸತಿ ಸಮಸ್ಯೆ ಇಲ್ವಾ? ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಮಸ್ಯೆ ಇಲ್ವಾ? ಒಂದು ಜವಾಬ್ದಾರಿ ಸರ್ಕಾರದ ಕೆಲಸ ಏನು? ಈ ಪ್ರಾಬ್ಲಮ್ಸ್ನ ಐಡೆಂಟಿಫೈ ಮಾಡಿಬಿಟ್ಟು ಪರಿಹಾರ ಕೊಡೋದು. ಈಗ BJP ಸಮಸ್ಯೆ ಏನಿದೆ ಅದು ಅರ್ಥ ಆಗ್ತಾ ಇಲ್ಲ ನನಗೆ. ಲೇವಡಿ ಮಾಡ್ತಾ ಇದ್ರೆ ಏನಕ್ಕೆ ಲೇವಡಿ ಮಾಡಬೇಕು? ಪರಿಹಾರ ಕೊಡ್ರಿ ಸ್ವಾಮಿ. ಕೇಂದ್ರ ಸರ್ಕಾರದಿಂದ ನಮ್ಗೆ 1 ರೂಪಾಯಿ ಬರ್ತಾ ಇಲ್ಲ, ನಾವು ಇಷ್ಟೆಲ್ಲ ಲಕ್ಷಾಂತರ ಕೋಟಿ ರೂಪಾಯಿ ಕಳಿಸ್ತಾ ಇದ್ದೀವಿ. GSTನಲ್ಲಿ ಕಳಿಸ್ತಾ ಇದ್ರಿ, ITನಲ್ಲಿ ಕಳಿಸ್ತಾ ಇದ್ದೀವಿ. ನಿಮಗೆ ಅಷ್ಟು ಏನಾದರೂ ಬೆಂಗಳೂರು ಬಗ್ಗೆ, Karnataka ದ ಬಗ್ಗೆ, ಕನ್ನಡಿಗರ ಬಗ್ಗೆ ಕಾಳಜಿ ಇದ್ದರೆ ಹೋಗಿ ಒಂದು 10 ರೂಪಾಯಿನ ತೊಗೊಂಡು ಬರೋ ಯೋಗ್ಯತೆ ಇದ್ದರೆ ತೊಗೊಂಡು ಬನ್ನಿ. ಅದು ಇದು ಬಿಟ್ಟು ಬರೇ ನೀವು ಟೀಕೆ ಮಾಡಿದ್ರೆ.
ನಿನ್ನೆ GBA ಮೀಟಿಂಗಿಗೂ ಗೈರಾಗಿದ್ದಾರೆ.
ಅದೇ ಹೇಳ್ತಾ ಇರೋದಲ್ಲ, ಇವರಿಗೆ ಇವರು ಮಾಡಲಾರ್ದಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ ಇವಾಗ. ಈಗ ಹೋದ ಬಾರಿ ನೀವೇ ಹೇಳಿ, ನಮ್ಮ ಮಾಧ್ಯಮ ಸ್ನೇಹಿತರು ಹೇಳಬೇಕು, ಹಿಂದಿನ ಬಾರಿ ನಮ್ಮ ಸರ್ಕಾರ ಇದ್ದಾಗ ಇದೇ ಸಾರಿಗೆ ಸಮಸ್ಯೆ ಇದ್ದಾಗ, ಟ್ರಾಫಿಕ್ ಪ್ರಾಬ್ಲಮ್ ಇದ್ದಾಗ ನಾವೇನಂತ ಪ್ರಪೋಸ್ ಮಾಡಿದ್ವಿ? ಸ್ಟೀಲ್ ಫ್ಲೈಓವರ್ ಮಾಡಿದ್ವಿ. ಸ್ಟೀಲ್ ಫ್ಲೈಓವರ್ ಬೇಡ ಅಂದ್ಬಿಟ್ಟು ಅಭಿಯಾನ ನಡೆಸಿದ್ಯಾರು? ಇದೇ ರಾಜೀವ್ ಚಂದ್ರಶೇಖರ್ ಅವರಲ್ವಾ, BJP ಅವರು. ಇವಾಗ ಎಲ್ಲಿದ್ದಾರೆ? Karnataka ವನ್ನು ಬಿಟ್ಟು ಓಡೋಗ್ಬಿಟ್ಟಿದ್ದಾರೆ, ಕೇರಳನಲ್ಲಿ ಇದ್ದಾರೆ ಇವಾಗ. ಅವಾಗ ಇವರು ಅಭಿಯಾನ ನಡೆಸಿದವ್ರು ಎಲ್ಲಿದ್ದಾರೆ ಸ್ವಾಮಿ ಇವಾಗ ಎಲ್ಲರೂ? ಆ ಕಡೆ ಸ್ಟೀಲ್ ಫ್ಲೈಓವರು ಬೇಡ, ಈ ಕಡೆ ಟನಲ್ಲು ಬೇಡ, ಮತ್ತು ಪರ್ಯಾಯ ಮಾರ್ಗ ಏನು? ಪರ್ಯಾಯ ಆಗ ಏನಾದರೂ ಪರಿಹಾರ ಕೊಡಲಿ. ಆಯಿತು, ನನಗೆ ಆಪ್ಷನ್ ಎ ಇಷ್ಟ ಇಲ್ಲ, option B is the correct option ಅಂದರೆ ಇವ್ಯಾಲ್ಯೂಯೇಟ್ ಮಾಡೋಕ್ಕೆ ರೆಡಿ ಇದ್ದೀವಿ. ಆ ಕಡೆ ಮೇಲ್ಗಡೆಯಿಂದನೂ ಹೋಗೋದು ಬೇಡ, ಕೆಳಗಡೆಯಿಂದನೂ ಹೋಗೋದು ಬೇಡ, ಎಡಕ್ಕೂ ಬೇಡ ಬಲಕ್ಕೂ ಬೇಡ ಅಂದರೆ ಏನು ಅರ್ಥ ಇದು? ಮತ್ತು ಆ ಕಡೆಯಿಂದ ಕೇಂದ್ರ ಸರ್ಕಾರದಿಂದ 1 ರೂಪಾಯಿ ಥರ ಯೋಗ್ಯತೆ ಇವ್ರು ಯಾರಿಗೂ ಇಲ್ಲ. ಬರೇ ಮಾಧ್ಯಮದಲ್ಲಿ ಕೂತ್ಕೊಂಡು ಮಾತಾಡೋದು ಭಾಳ ಈಸಿ. ಇದ್ದಾಗ ಕೊಟ್ಟಾಗ ಏನು ಮಾಡಿದ್ರು? ಬರೀ ಲೂಟಿ ಮಾಡಿದ್ರು. ಈಗ ನಮಗೆ ಬಂದು ಪಾಠ ಹೇಳ್ತಾರಾ? ಗ್ರಾಮ ಪಂಚಾಯತ್ ಚುನಾವಣೆಗಳು ಅವರ ಅವಧಿ ಪ್ರಕಾರನೇ ಆಗುತ್ತೆ. ಸೊ ಅದಕ್ಕೆ ಕೆಲವು ಸಂದರ್ಭದಲ್ಲಿ ಯಾರೋ ಕೋರ್ಟಿಗೆ ಹೋಗಿರ್ತಾರೆ, ಕೆಲವು ಸಂದರ್ಭದಲ್ಲಿ ಆಯ್ಕೆ ಲೇಟಾಗಿರುತ್ತೆ, ಅಥವಾ ಬೇರೆ ಬೇರೆ ಕಾರಣದಿಂದ ಎಲೆಕ್ಷನ್ಗಳನ್ನು ಮುಂದೂಡಿರ್ತಾರೆ. ಸೊ ಅದನ್ನು ಯಾವ ರೀತಿ ಅದನ್ನು ಒಂದೇ ಸಂದರ್ಭದಲ್ಲಿ ಮಾಡ್ಬೋದಾ ಅಂತ ಪರಿಶೀಲನೆ ಮಾಡಲಿಕ್ಕೆ ನೋಡ್ತಾ ಇದ್ದೀವಿ ಅಷ್ಟೇ. ಅದು it is a regular notice.
Sir,
ಈ ಟೈಮಿಗೆ ಚುನಾವಣೆ ಆಗುತ್ತಾ ಸರ್?
ಇಲ್ಲ, ಗ್ರಾಮ ಪಂಚಾಯತ್ ಏನಾಗುತ್ತೆ, ಈಗ ಯಾವುದಾದ್ರೂ ಒಂದು ರಿಸರ್ವೇಷನಿಗಾನ ಕೋರ್ಟಿಗೆ ಹೋಗ್ತಾರೆ. ಈಗ ಏನೋ ತಾಲೂಕ್ ಪಂಚಾಯತು, ಜಿಲ್ಲಾ ಪಂಚಾಯತು ಇಡೀ ಸ್ಟೇಟ್ ಮೇಲೆ ಬೇರಿಂಗ್ ಇರ್ತವೆ. ಆದರೆ ಗ್ರಾಮ ಪಂಚಾಯತ್ ರಿಸರ್ವೇಷನ್ ಇರ್ಬೋದು, ಬೇರೆ ಬೇರೆ ಅದರ ಲೋಕಲ್ ಇಶ್ಯೂಸ್ ಮೇಲೆ ಅವರು ಕೋರ್ಟಿಗೆ ಹೋಗಿದರೆ ಅದನ್ನು ಅದು ಮಾತ್ರ ಅಫೆಕ್ಟ್ ಆಗುತ್ತೆ, ಇಡೀ ರಾಜ್ಯಕ್ಕೆ ಅಫೆಕ್ಟ್ ಆಗಲ್ಲ.
ಇನ್ನು ಉಳಿದಂತೆ ಎಲ್ಲ ಕಡೆ.
ಸೊ ಆ್ಯಸ್ ಪರ್ ಕಾನ್ಸ್ಟಿಟ್ಯೂಷನಲ್ಲಿ, ಆ್ಯಸ್ ಪರ್ ಏನು ಟೆನ್ಯೂರ್ ಇದೆ ಅದ್ರ ಪ್ರಕಾರ ನಾವು ಮಾಡಬೇಕಾಗುತ್ತೆ.
ಈಗ ವೀರೇಂದ್ರ ಪಪ್ಪಿರು ಸಚಿವರಾಗೋದಕ್ಕಂತಾನೆ ಅಕ್ರಮವಾಗಿ ಆಸ್ತಿ ಗಳಿಕೆ ಮಾಡಿದ್ರು 300 ಕೋಟಿ ಅಂತ BJP JDS ನಾಯಕರು ಟ್ವೀಟ್ ಮಾಡಿದ್ದಾರೆ.
ಯಾರು ಹೇಳ್ತಾ ಇದ್ದಾರೆ? BJP ಅವರು ಹೇಳ್ತಾ ಇದ್ದಾರೆ. ಆಯ್ತು ರೀ, ನಾನು ಹೇಳ್ತೀನಿ, ಅಶೋಕ್ ಅವರು 100 ಕೋಟಿ ಕೊಟ್ಟಿದ್ದಾರೆ ವಿರೋಧ ಪಕ್ಷದ ನಾಯಕರೇ ಅಂತ, ಅದಾಕಿ. ವಿಜೇಂದ್ರ ಅವರು ದುಬೈಗೆ ಹೋಗ್ತೀನಿ, ಯಾವಾಗಲೂ ದುಬೈಗೆ ಹೋಗಿ ಬರ್ತಾರೆ ಅಂದ್ಬಿಟ್ಟು ಯಾರು ಹೇಳ್ತಾಯಿದ್ರು? ಯಾರು ನಿಮ್ಮ ಯತ್ನಾಳ್ ಅವ್ರು ಹೇಳ್ತಾ ಇದ್ರಲ್ವಾ? ನಾನು ಹೇಳ್ತೀನಿ ಈಗ, ಇಲ್ಲಪ್ಪ ಬಿಟ್ಕಾಯಿನ್ ಎಲ್ಲ ಕೊಟ್ಟಿದ್ದಾರೆ ವಿಜೇಂದ್ರ ಅವರು, ಅಮಿತ್ ಶಾ ಅವ್ರಿಗೆ ಬಿಟ್ಕಾಯಿನ್ ಕೊಟ್ಟಿದ್ದಾರೆ, ಅದಕ್ಕೆ ಅವರಿಗೆ ರಾಜ್ಯಾಧ್ಯಕ್ಷರಾಗಿ ಉಳಿಸಿದ್ದಾರೆ ಅಂತ ನಂಬ್ತೀರಾ? ನಾವು ಹೇಳೋದು ನೀವು ಯಾಕೆ ನಂಬ್ತೀರಾ, ಅವ್ರು ಹೇಳೋದು ನಾವು ಯಾಕೆ ರೀ ನಂಬಬೇಕು?
ಬಿಹಾರ ಚುನಾವಣೆ ಕೂಡ ಹಣ ಕಳಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಆಯ್ತು ರೀ, ಅಂದರೆ ಇವ್ರ ಅಧಿಕಾರದಲ್ಲಿದ್ದಾಗ ಅದೇ ಇತ್ತಲ್ಲ, ನಿಮ್ಗೆ ನೆನಪಿದೆಯಾ? ದಿವಂಗತ ಅನಂತ್ ಕುಮಾರ್ ಅವ್ರ ಕಿವಿನಲ್ಲಿ ಯಡಿಯೂರಪ್ಪ ಅವ್ರು ಏನು ಮಾತಾಡಿದ್ದು? ಇವರಿಗೆಲ್ಲ ಹಂಗೆ ಮುಖ್ಯಮಂತ್ರಿ ಯಾಕೆ ಬಂದಿದ್ದೀನಿ ಅಂದ್ಕೊಂಡಿದ್ದಾರೆ, ಕಪ್ಪ ಕೊಡಬೇಕಾಗುತ್ತೆ ಅಂತ ಯಾರು ಹೇಳಿದ್ದು? ಯಡಿಯೂರಪ್ಪ ಅವರಲ್ವಾ? ಅದಕ್ಕೆ ಫಸ್ಟೆಲ್ಲ ಉತ್ತರ ಕೊಡಲಿ. ಸುಮ್ಮನೆ ನೋಡಿ, ಗಾಳಿನಲ್ಲಿ ಗುಂಡಾರ್ಸೋದಲ್ಲ, ಏನಾದರೂ ದಾಖಲೆಗಳಿದ್ರೆ ಪುರಾವೆಗಳಿದ್ರೆ ಇದಾಗಿ. ಈಗ ನಾನು ಹೇಳ್ತಾ ಇದ್ದೀನಲ್ಲ, ವಿರೋಧ ಪಕ್ಷದ ನಾಯಕರು ಮತ್ತು BJP ರಾಜ್ಯಾಧ್ಯಕ್ಷರು ಮೇಲ್ಗಡೆ ದುಡ್ಡು ಕೊಟ್ಟು ಇವತ್ತು ಅವ್ರ ಸ್ಥಾನವನ್ನು ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? It's their party affair, why am I bothered and why are they bothered about us? ಈಗ ವೀರೇಂದ್ರ ಪಪ್ಪಿ ಅವ್ರ ಕಸ್ಟಡಿನಲ್ಲಿದ್ದಾರಲ್ರಿ, ಯಾರು ಕಸ್ಟಡಿನಲ್ಲಿದ್ದಾರೆ?
ED. ED ಯಾರ ಕೈಗೊಂಬೆ? ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಸರ್ದಾರ್ ಪಟೇಲ್ ಆದಮೇಲೆ ಅತ್ಯಂತ ಪವರ್ಫುಲ್ ಹೋಮ್ ಮಿನಿಸ್ಟರ್ ಯಾರು? ಅಮಿತ್ ಶಾ ಅವರಲ್ಲ. ಅಮಿತ್ ಶಾ ಅವರಿಂದ ದಾಖಲೆ ತರಿಸ್ರಿ, ಅಮಿತ್ ಶಾ ಅವರಿಂದ ದಾಖಲೆ ತರಿಸ್ಬಿಟ್ಟು ಹಿಂಗೆ ಹೇಳಿ Congress ನವರೇ ಹಿಂಗಿದೆ ಅಂದ್ಬಿಟ್ಟು ಸುಮ್ಮನೆ ಮಾತಾಡೋ ಚಪ್ಪಳಕ್ಕೆ ಇವರು ಮಾತಾಡ್ತಾರೆ ಅಂದರೆ ನಾವೇನು ಉತ್ತರ ಕೊಡೋಕ್ಕಾಗಲ್ಲ ಅದಕ್ಕೆ.
Sir, CM dinner meeting ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್. ಕ್ಯಾಬಿನೆಟ್ ರೀಶಫಲ್ ಆಗೋ ಹಿನ್ನೆಲೆಯಲ್ಲಿ
ನೋಡಿ ಇವರೇ ಸಾಹೇಬ್ರು ಕರೆಸ್ತಾರೆ, ನಾಟಿ ಕೋಳಿ ತಿನ್ನಿಸ್ತಾರೆ, ಅದಕ್ಕೂ ನಿಮ್ಗೆ ಆಕ್ಷೇಪ ಇದ್ದರೆ ನಾನು ಏನು ಮಾಡ್ತಾರೆ?
ನಮ್ಮ ಆಕ್ಷೇಪ ಅಲ್ಲ ಸರ್, ಚರ್ಚೆ ಆಗ್ತಿದೆ ಅನ್ನೋದಷ್ಟೇ.
ಈಗ ಈಗ ಎಕ್ಸಾಂಪಲ್ಲು, ಇಲ್ಲ ಒಂದು ನಿಮಿಷ,
ಹಿರಿಯ ಸಚಿವರಿಗೆ ಮಾಹಿತಿ ಕೊಡ್ತಾರೆ, ನಿಮ್ಮನ್ನ ಕೈ ಬಿಡ್ತೀವಿ ಅಂತ ಹೇಳಿ.
ಈಗ ಏನಾಗ್ತದೆ, ನಮ್ಮ ಕಡೆ ನಾಟಿ ಕೋಳಿ ಮಾಡೋದಿಲ್ಲ. CM ಸಾಹೇಬ್ರು ಕರೆದ್ರೆ ನಾವು ಹೋಗ್ಬಿಟ್ಟು ನಾವು ಅದು ಸವಿದ್ಬಿಟ್ಟು
ಸೋಮವಾರ ಕರೆದಿದ್ದಾರೆ ಅಲ್ಲ ಸರ್,
ಅಂದ್ರೆ ನಿಮಗೆ
ಬರ್ತೀವಿ.
ಸೋಮವಾರ ಕರೆದಿದ್ದಾರಲ್ಲ ಸರ್.
ಮೆನುನು ಬಂದಿದೆ ಸರ್?
ನನಗೆ ಸೋಮವಾರ ಮಂಗಳವಾರ ಏನಿಲ್ಲ, ನನಗೆ ಗೊತ್ತಿಲ್ಲ, ನನ್ನ ಬಯಕೆ ಅದು.
ಸರ್ ಮೆನುನು ಬಂದಿದೆ ಸರ್ ಹಂಗಾದ್ರೆ?
ಈಗ ಅಲ್ಲಿ ಅವತ್ತು ನೀವು ಹೇಳ್ದಂಗೆ ಸೋಮವಾರ ಇದೆ ಅಂತ ನನಗೆ ಉಳಿಲಿಲ್ಲ.
ವಿಚಾರಗಳ ಮೆನುನು ಬಂದಿದೆ ಸರ್ ಹಂಗಾದ್ರೆ?
ಈಗ ಅದು ನಾನು ಹೇಳೋಕ್ಕಾಗ್ತದೆ ನನಗೆ ಇದೇ ಬೇಕು ಅದೇ ಬೇಕು ಅಂತ.
ಅಲ್ಲ ಸರ್, ವಿಚಾರಗಳ ಮೆನುನು ಬಂದಿದೆ ಹಂಗಾದ್ರೆ?
ನಾವು ಬರೇ ನಮ್ಮದು ವಿಶ್ಫುಲ್ ಥಿಂಕಿಂಗ್ ಅಷ್ಟೇ, ಕೊಟ್ಟರೆ ಅದನ್ನೇ ತಿಂದು ಬರ್ತೀವಿ. ಇದರ ಬರೀ ಮುದ್ದೆ ಸೊಪ್ಪಿನ ಸಾರು ತಿಂದ್ರೂ ಅದೇ ತಿಂದು ಬರ್ತೀವಿ. ಆಮೇಲೆ ನಮ್ಮ CM ಅವರು ಊಟಕ್ಕೂ ಕರಿಬಾರ್ದಂದರೆ ಹೆಂಗೆ?
ಅಲ್ಲ, ಊಟಕ್ಕೆ ಕರಿಬಾರ್ದು
ನಾಳೆ DCM ಕರೀತಾರೆ, ಅದಕ್ಕೂ ಬೇಡ ಅಂತೀರಾ. ನಾನು ಕರಿತೀನಿ ನಮ್ಮ ಸಹೋದ್ಯೋಗಿಗೆ, ಅದಕ್ಕೂ ಬೇಡ ಅಂತೀರಾ.
ಸರ್, ನಾರ್ಮಲ್ ಆಗಿ CM ಬಜೆಟ್ ವೇಳೆ ಮತ್ತೆ ಸೆಷನ್ ವೇಳೆ ಕರೆದಿದ್ರೆ ಯಾರಿಗೂ ಏನು ಆಕ್ಷೇಪಣೆ ಇಲ್ಲ.
ಈಗ ನಾನು ಹೇಳ ಇಲ್ಲ, ಡಿಸ್ಟ್ರಿಕ್ಟ್ ವೈಸ್ ಕರೆದಿದ್ರಲ್ಲ, ಅವಾಗೂ ನೀವು ಆಕ್ಷೇಪ ಪಟ್ರಿ.
ಸರ್, ನಮ್ದು ಆಕ್ಷೇಪ ಇಲ್ಲ ಸರ್,
ಸಾರಿ, ನಿಮ್ಮ ಸ್ನೇಹಿತರು BJP ಅವರು.
ನಮ್ಮ ಆಕ್ಷೇಪ ಅಲ್ಲ ನೀವು ಊಟ ಮಾಡೋದಕ್ಕೆ.
ಸರ್, ಈಗ ಕೆಲ ಹಿರಿಯ ಸಚಿವರುಗಳು ಒತ್ತಾಯ ಮಾಡ್ತಾ ಇದ್ದಾರೆ ಸರ್, ಹೈಕಮಾಂಡ್ ಈ ಗೊಂದಲಕ್ಕೆ ತೆರೆ ಎಳಿಬೇಕು, ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳಿ.
ಯಾಕಂದ್ರೆ ಹಾದಿ ಬೀದಿಯಲ್ಲಿ ಶಾಸಕರುಗಳು ಮಾತಾಡ್ತಿದ್ದಾರೆ, ಇದೆಲ್ಲದೂ ಕೂಡ ಆಡಳಿತದ ಮೇಲೆ ಎಫೆಕ್ಟ್ ಬೀಳುತ್ತೆ
ಪವರ್ ಶೇರಿಂಗ್ ಬಗ್ಗೆ
ಎಕ್ಸಾಕ್ಟ್ಲಿ ನೀವು ಹೇಳ್ತಾ ಇರೋದು, ನೀವು ಹೇಳ್ತಾ ಇರೋದೇ ನಾನು ಹೇಳ್ತಾ ಇರೋದಲ್ವ.
ಅಂತ.
ಹಾದಿ ಬೀದಿನಲ್ಲಿ ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಕೊಡೋದಿಲ್ಲ. ಮಾಧ್ಯಮ ಮುಂದೆ ಬಂದರೆ, ಮಾಧ್ಯಮ ಮುಂದೆ ಬಂದು ನಾನು ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಇಲ್ಲ.
Sir, high command
ಅದೇ ಹೈಕಮಾಂಡ್ ಅವರೇ ಹೇಳಬೇಕಲ್ಲ. ಹೈಕಮಾಂಡ್ ಯಾರು? ಖರ್ಗೆ ಸಾಹೇಬ್ರು ಹೇಳಬೇಕು, ರಾಹುಲ್ ಗಾಂಧಿ ಅವರು ಹೇಳಬೇಕು, ಸೋನಿಯಾ ಗಾಂಧಿ ಅವರು ಹೇಳಬೇಕು.
ಅವರು ಮೌನ ವಹಿಸಿದಾರಲ್ಲ ಸರ್, ಖರ್ಗೆ ಅವರು ಈ ಪ್ರಶ್ನೆಗೆ ಉತ್ತರನೇ ಕೊಡ್ತಾ ಇಲ್ಲ.
ಈಗ ಅವರು ನಂತರ ಬಂದು ಹಿಂಗೆಲ್ಲ ಮಾತಾಡ್ಕೊಂಡು ಹೋದರೆ ಹೈಕಮಾಂಡ್ ಯಾವಾಗ ಮಾತಾಡಬೇಕು ಅವಾಗ ಮಾತಾಡ್ತಾರೆ.
ಸರ್, ಈಗ ಸಚಿವರುಗಳು ಹೇಳ್ತಾ ಇರುವಂತದ್ದು ಇದು ಆಡಳಿತದ ಮೇಲೆ effect ಆಗ್ತಿದೆ.
Does not matter. ಯಾರು ಯಾವ ಸಚಿವರು ಹೇಳಿದ್ರು ಅದು ಗವರ್ನೆನ್ಸ್ ಮೇಲೆ ಇದೆ
ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ,
ಪರಮೇಶ್ವರ್ ಹೇಳಿದ್ದಾರೆ,
ನೋಡಿ.
ಪರಮೇಶ್ವರ್ ಆ ಮಾತಿಗೆ ಸಮ್ಮತಿ ಸೂಚಿಸಿದ್ದಾರೆ,
ಅವ್ರೇನು ಹೇಳಿದ್ದಾರೆ, ಇವ್ರದೆಲ್ಲ ಇದು ಇದೆ, ಹೈಕಮಾಂಡು ಉತ್ತರ ಕೊಡುತ್ತೆ ಅಂತ ಹೇಳ್ತಾರೆ.
ಮಧ್ಯಪ್ರವೇಶ ಮಾಡ್ಲಿ,
ಉತ್ತರ ಯಾವಾಗ ಕೊಡಬೇಕು, ಮಧ್ಯಪ್ರವೇಶ ಯಾವಾಗ ಮಾಡಬೇಕು ಮಾಡ್ತಾರೆ.
ಅಧಿಕಾರಿಗಳ ಮಾತು ಕೇಳ್ತಾ ಇಲ್ಲ, ಇದು ಎಫೆಕ್ಟ್ ಆಗ್ತಾ ಇದೆ ಅನ್ನುವಂಥದ್ದು
ಯಾರು ಹೇಳಿದ್ದು? ಇಲ್ಲ
ಸರ್
ಹೇಳಿದ್ದಾರೆ ಸರ್.
ಇಲ್ಲ ಇಲ್ಲ, ಅಧಿಕಾರಿಗಳು ಯಾಕೆ ಮಾತು ಕೇಳಲ್ಲ? ಸರ್ಕಾರ ನಮ್ಮದೇ ಅಲ್ಲ.
ನೋಟಿಸ್ ಕೊಟ್ಟ ಮೇಲೂ ಕೂಡ ಮಾತಾಡಬೇಡಿ ಅಂದ್ಮೇಲೂ ಕೂಡ ನಿಮ್ಮ ಶಾಸಕರು ಮಾತನಾಡ್ತಾ ಇದ್ದಾರೆ. ಸೊ ಹೈಕಮಾಂಡ್ಗೆ ಎಲ್ಲೋ ಒಂದು ಕಡೆ ಈ ವಿಚಾರವಾಗಿ ಅಲ್ಲ ಮತ್ತೆ ಮಾತಾಡ್ತಾ ಇದ್ದಾರೆ.
ಈಗ ಆಗಲೇ ನೋಟಿಸ್ ಕೊಟ್ಟು ಸಾಕಷ್ಟು ಜನರಿಗೆ ಇದು ಆಡ್ತಾರೆ. ಯಾರೇ ಅವ್ರಿಗೆ ಮತ್ತೆ ನೋಟಿಸ್ ಕೊಡ್ತಾರೆ ಯಾವಾಗ ಈಗ ಏನಾಗ್ತದೆ, ಇಲ್ಲ ಗೌಡ್ರು ನೀವೇ ಬಂದು ಮೈಕ್ ನಮ್ಮ ಮುಂದೆ ಇಟ್ಟು ನೀವು ಕೇಳಿಸ್ತೀರ, ನಾವು ಏನು ಹೇಳೋದು?
ಇಕ್ಬಾಲ್ ಹುಸೇನ್ ಮತ್ತೆ ಕೊಪ್ಪಳದಲ್ಲಿ ರಿಪೀಟ್ ಮಾಡ್ಯಾವ್ರೆ ಸರ್, ರಾಯಚೂರಲ್ಲಿ.
ನೀವು ಒಂದು ಒಂದು ಒಂದೆರಡು ದಿನ ನೀವೆಲ್ಲರೂ ಸುಮ್ಮನೆ ಆಗ್ಬಿಟ್ರೆ ಆಟೋಮೆಟಿಕ್ 100%
ಯಾರ್ದು ರಿಯಾಕ್ಟ್ ತಗೊಳ್ಳೋದು ಬೇಡವಾ ಸರ್?
ಸರ್, ನಾವು ನಿಮ್ಮನ್ನು ಕೇಳ್ತಾ ಇದೀವಿ ಸರ್, ನೀವೇ ಹೇಳ್ತಿಲ್ವಲ್ಲ ಮತ್ತೆ.
ಇಲ್ಲ. ಆ್ಯಕ್ಷನ್ ನಿಮ್ಮದು, ರಿಯಾಕ್ಷನ್ ನಮ್ಮದು ಆಗಿಬಿಟ್ಟಿದೆ.
ಸರ್, ನಾವು ನಿಮ್ಮನ್ನು ಕೇಳ್ತಿದೀವಿ, ನೀವು ಹೇಳ್ತಿಲ್ವಲ್ಲ, ಅವ್ರು
ಈಗ ನೀವ್
ಅದಕ್ಕೆ ಹೇಳ್ತಾ ಇರೋದು,
ಯಾಕೆ
ಎಲ್ಲದು
ನೀವು
ಹೇಳ್ತಿದ್ದಾರೆ ಅಂತ ಅವ್ರ
ಅವ್ರವ್ರಿಗೆ
ಕೇಳೋದು ನಿಲ್ಲಿಸಿ,
ಮನ್ಸಲ್ಲಿ ಇರೋದಲ್ವಾ?
ಅಲ್ಲ ಸರ್, Priyank Kharge
ಕೇಳೋದು ನಿಲ್ಲಿಸಿ, ಇದು ಎಲ್ಲ ಚರ್ಚೆನೆ.
ಅವ್ರ ಮನ್ಸಲ್ಲಿ ಇದ್ರೆ ಹೇಳ್ತಾರೆ.
ಅವ್ರಿಗೂ ಈ ಕ್ವಶನ್ ಕೇಳ್ತೀವಲ್ಲ ಸರ್, Kharge ಅವ್ರಿಗೂ ಈ ಕ್ವಶನ್ ಕೇಳ್ತೀವಲ್ಲ,
ಅದೇ ಹೈಕಮಾಂಡ್ ಅಂತ ಹೇಳ್ತಾ ಇದ್ದೀನಲ್ಲ,
Priyank Kharge ಅವರು ವಿವೇಚನೆ ಇಟ್ಕೊಂಡು ಮಾತಾಡಿರ್ತಾರೆ ಸರ್.
ಅವ್ರಿಗೆ ಯಾಕೆ ಕೇಳಲ್ಲ ಸರ್ ಅವ್ರುಗಳು?
ಅವರು ಹೇಳ್ತಾರೆ ನೀವು ಕೇಳಕ್ಕೆ ರೆಡಿ ಇಲ್ಲ, ಹಿಂಗೆ ಹತ್ತು ಸರಿ ಸುತ್ತಿ ಬಳಸಿ ಭವಿಷ್ಯ ಕಾಲ ಭೂತಕಾಲದಲ್ಲೇ ಕೇಳ್ತಾರೆ.
ಸರ್, ಅವ್ರದೇ ತಲೆ ಅಲ್ಲ ಸರ್, ಅವರೇ ಆನ್ಸರ್ ಮಾಡ್ಬೇಕಲ್ಲ ಅಲ್ಟಿಮೇಟ್ಲಿ. Yes sir.
ನಿಮ್ಗಿಂತ ಹುಷಾರಿದಾರ? ನಾವೆಲ್ಲರೂ ನಿಮ್ಗಿಂತ ಹುಷಾರಿದೀವಾ?